ಇದೆಂತ ಅಂತ ಗೊತ್ತುಂಟಾ? ಇದು ಹೆಸರು ಕಣಿಲೆ. ಅವ್ವ ನೋಡಿ ಫ್ರೆಂಡ್ಸ್, ನಂಗೆ ಎತ್ತಿಕೆನೆ ಭಾರ ಆಗ್ತಾ ಉಂಟು. ಮನೆ ತನಕ ಆಟೋಟನ್ನು ಮನೆ ತನಕ ಎತ್ತಿಕೊಂಡು ಬಂದೆ. ಈಗ ನೋಡಿ, ಮನೆ ತನಕ ಎತ್ತಿಕೆ ಆಗ್ತದೆ ನೋಡಿ, ಇಲ್ಲಿ ತನಕ.
ತಲೆ ಸ್ವಲ್ಪ.
Hi friends, welcome to my channel.
ಕಳಲೆ ಅಂದರೆ ಎಲೆಯ ಬಿದಿರು. ಇದನ್ನು ತುಳುವಿನಲ್ಲಿ ಕಣಿಲೆ ಅಂತ ಹೇಳ್ತಾರೆ. ಇದನ್ನು ನಾವು ಔಷಧಿಗೆ ಕೂಡ ಬಳಸ್ತಾರೆ ಮತ್ತು ಅಡಿಗೆಗೆ ಕೂಡ ಬಳಸ್ತಾರೆ. ಮತ್ತು ಈ ಕಣಿಲೆಯನ್ನು ಫಸ್ಟ್ ಇದರ ಮೇಲಿದ್ದು ಸಿಪ್ಪೆಯನ್ನು ಫಸ್ಟ್ ಈ ಥರ ತೆಗಿಬೇಕು. ಅಂದರೆ ಎಲ್ಲೋ ಎಲೆ ಇರ್ತದಲ್ಲ, ಅದನ್ನು ಅದು ಹೋಗುವ ತನಕ ಹೀಗೆ ಕಟ್ ಮಾಡ್ತಾನೇ ಇರಬೇಕು. ಸ್ಲೈಸ್ ಈ ಥರ ಮಾಡ್ತಾ ಇರಬೇಕು. ಮತ್ತು ಇದನ್ನು ಒಂಥರ ಸಣ್ಣ ಸಣ್ಣ ಇದು ಸ್ಲೈಸ್ ಮಾಡಬೇಕು ಅಡ್ಡ. ಇದನ್ನೇ ನಾವು ಎರಡು ಥರ ಇದು ಕಟ್ ಮಾಡಿದ್ದೇವೆ, ಇನ್ನೊಂದು ಹೆಚ್ಚಿದ್ದೇವೆ, ಮತ್ತು ಈ ಥರ ಸ್ಲೈಸ್ ಮಾಡಿದ್ದೇವೆ. ಈ ಥರ ಸ್ಲೈಸ್ ಕಟ್ ಮಾಡ್ತಾ ಹೋಗಬೇಕು. ಇದು ಹಾರ್ಟ್ ಸಂಬಂಧ ರೋಗಗಳಿಗೆ ಎಲ್ಲ ತುಂಬ ಹೆಲ್ತಿ, ಮತ್ತು ಬೇರೆ ರೋಗಗಳಿಗೆ ಕೂಡ ಇದೊಂಥರ ಹೆಲ್ತಿ ಫುಡ್. ಇದರಲ್ಲಿ ನಮ್ಮ ದೇಹಕ್ಕೆ ಬೇಕಾದ vitamin A, vitamin E, vitamin B6 ಎಲ್ಲ ಇರ್ತದೆ. ಇದನ್ನು ನಾವು ಎಲ್ಲ ಪ್ರತಿದಿನ ತಿಂದರೆ ಇದು ಒಳ್ಳೆಯದು, ಮಾತ್ರ ನಮಗೆ ಸಿಕ್ಕುವುದಿಲ್ಲಲ್ಲ ಡೈಲಿ. ಮಳೆಗಾಲದಲ್ಲಿ ಮಾತ್ರ ಹೆಚ್ಚಾಗಿ ಸಿಕ್ಕುವುದು. ನೋಡಿ, ಆಲ್ಮೋಸ್ಟ್ ಒಂದು ಅರ್ಧ ತನಕ ಆಗಿದೆ ಅಂತ ಸ್ಲೈಸ್ ಮಾಡಿ. ನೋಡಿ, ಇಷ್ಟನ್ನು ನಾವಿವಾಗ ಸ್ಲೈಸ್ ಮಾಡಿದ್ದೇವೆ. ಈಗ ಅಮ್ಮ ಹೆಚ್ಚುತ್ತಾ ಇದ್ದಾರೆ ಇದನ್ನು. ಈ ಥರ ಹೆಚ್ಚುತ್ತಾ ಮತ್ತು ಈ ಥರ ಮೆಲ್ಲ ಕಟ್ ಮಾಡಬೇಕು. ನೋಡಿ, ಈ ಥರ ಉಪವಾಸ ಈ ಥರ ಇದು ಹೆಚ್ಚಿ ಮತ್ತು ಕಟ್ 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 ಮಾಡ್ತಾ ಇದ್ದಾರೆ, ಕಟ್ ಮಾಡ್ತಾ ಇದ್ದಾರೆ. ಇದನ್ನು ಜಾಸ್ತಿಯಾಗಿ ಕರಾವಳಿ ಪ್ರದೇಶದಲ್ಲಿ, ಕರ್ನಾಟಕದಲ್ಲಿ ಅಲ್ಲಿ ಅಂತೂ ಇರ್ತದೇನೆ. ಇದು ಜಾಸ್ತಿ ಮಳೆಗಾಲದಲ್ಲಿ ಎಲ್ಲ ಇರ್ತದೆ. ಮತ್ತು ಇದು ನೋಡಿ ಅಂತೀವಿ, ಫೈನಲ್ ನಮಗೆ ಇಷ್ಟು ಸಿಕ್ಕಿತು. ಹೆಚ್ಚಿ ಹೆಚ್ಚಿ ಮತ್ತು ಸ್ಲೈಸ್ ಮಾಡಿ ಎರಡು ಇದು ಮಾಡಿದ್ದೇವೆ ನಾವು ಪಾರ್ಟ್. ನೋಡಿ, ಈಗ ನಾವು ಒಂದು ಬಾಟಲಲ್ಲಿ ನೀರಿಗೆ ಹಾಕಿಟ್ಟಿದ್ದೇವೆ. ಇನ್ನು ಇದನ್ನು ಚೇಂಜ್ ಮಾಡಬೇಕು, ನೀರು ಹಾಕಿ ಎಲ್ಲ ಈ ಥರ.
ಇದನ್ನು ದಿನದಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಈ ಥರ ನೀರನ್ನು ಚೇಂಜ್ ಮಾಡ್ತಾನೆ ಇರಬೇಕು. ಈ ಥರ 2 ಅಥವಾ 3 ದಿವಸ ಈ ಥರ ಚೇಂಜ್ ಮಾಡ್ತಾನೆ ಇರಬೇಕು. ಆವಾಗ ನಮ್ಮ ಇದರಲ್ಲಿದ್ದ ಖಾರದ ಅಂಶ ಎಲ್ಲ ಹೋಗಿ ಚಪ್ಪೆ ಆಗ್ತದೆ. ಬನ್ನಿ, ನಾವು ಇವಾಗ ರೆಸಿಪಿ ಸ್ಟಾರ್ಟ್ ಮಾಡುವ. ಇವಾಗ ಈ ನೀರನ್ನೆಲ್ಲ ಸಪ್ರೇಟ್ ಮಾಡುವ. ಈಕೊಳ್ಳಿ, ಸಣ್ಣ ಸಣ್ಣ ಹೆಚ್ಚಿದ ಕಾರಣ ಈ ಥರ ಸ್ಟೈನರಲ್ಲಿ ಈ ಥರ ಸೆಪ್ರೇಟ್ ನೀರನ್ನು ಸೆಪರೇಟ್ ಮಾಡಲಿಕ್ಕೆ ತುಂಬ ಸುಲಭ ಆಗ್ತದೆ, ಸಣ್ಣ ಸಣ್ಣ ಹೆಚ್ಚಿದಲ್ಲ ಆದ್ದರಿಂದ. ಈ ಕಣಿಲೆಯಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ನಾರಿನ ಅಂಶ ಹಾಗೆ ಖನಿಜೆಯ ಅಂಶ ಜಾಸ್ತಿ ಇರ್ತದೆ. ಈಗ ನೋಡಿ, ಒಂದು ಕಡಾಯಿಯಲ್ಲಿ ಈ ಥರ ಬೇಯಲಿಕ್ಕೆ ಇಟ್ಟಿದ್ದೇವೆ. ಅದು ಸ್ವಲ್ಪ ಬೆಂದಾದ ಮೇಲೆ ಸ್ವಲ್ಪ ಉಪ್ಪು, ಅರಶಿನ ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ಒಂದು ಟೊಮೆಟೊ ಎಲ್ಲ ಹಾಕಬೇಕು, ಈ ಥರ ಕಟ್ ಮಾಡಿ. ಮತ್ತು ಇದು ಸ್ವಲ್ಪ ಅದನ್ನು ಬೇಯಲಿಕ್ಕೆ ಇಟ್ಟು ಮತ್ತು ಈ ಥರ ಒಂದು ಮಸಾಲೆ ಹಾಕಬೇಕು. ಈ ಮಸಾಲೆಗೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಮತ್ತು ಮೆಣಸೆಲ್ಲ ಹಾಕಿ ಅದನ್ನು ಒಂದು ಮಿಕ್ಸಿಯಲ್ಲಿ ಈ ಥರ ಗ್ರೈಂಡ್ ಮಾಡಿ ಈ ಥರ ಒಂದು ಮಸಾಲ ರೆಡಿ ಮಾಡಿ ಈ ಥರ ಹಾಕ್ತಿದ್ದಾರೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ತೆಂಗಿನಕಾಯಿದು ಹಾಲನ್ನು ಇದು ಹಾಕಬೇಕು ಇದಕ್ಕೆ. ನೋಡಿ, ಈಗ ಇದು ಪದಾರ್ಥ ಉಂಟಲ್ಲ, ಡ್ರೈ ಆಗುವವರೆಗೆ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಡ್ರೈ ಆಯಿತು ಇದು. ಕೆಲವರು ಇದಕ್ಕೆಲ್ಲ ಹೆಸರು ಕಾಳೆಲ್ಲ ಹಾಕ್ತಾರೆ. ಅದು ಹಾಕಿದರೆ ನಮಗೆ ಕಣಿಲೆದು ರಿಯಲ್ ಟೇಸ್ಟ್ ಗೊತ್ತಾಗೋದಿಲ್ಲ, ಹಾಗೆ ಹಾಕಬೇಡಿ. ಮತ್ತು ಈ ಪಲ್ಯಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತಿದ್ದೇವೆ. ಇವಾಗ ನಮ್ಮ ಪಲ್ಯ ರೆಡಿ.
Wow, super. ನಂಗೆ ಇದು ಪಲ್ಯ ಮಾತ್ರ ನನಗೆ ಫೇವ್ರೆಟ್, ನನ್ನ ಫೇವ್ರೆಟ್, my favourite. ಎಷ್ಟು ಪಲ್ಯ ಸೂಪರ್ ಆಗಿದೆ.
ಇದು ಕಣಿಲೆ ಪದಾರ್ಥ ಸೂಪರ್ ಆಗಿದೆ.
ಇವತ್ತು ನನ್ನ ತಂಗಿ ಅವಳೇ ಊಟ ಮಾಡ್ತಿದ್ದಾಳೆ, ಇಲ್ಲದ್ರೆ ಯಾವಾಗಲೂ ಅಮ್ಮ ಬಾಯಿಗೆ ಕೊಡ್ತಾರೆ. ಇವತ್ತು ಅವಳಿಗೆ ತುಂಬ ಇಷ್ಟ ಆಗಿದೆ ಅಂತ ಪಲ್ಯ, ಅದಕ್ಕೆ ಅವಳೇ ತಿಂತಿದ್ದಾಳೆ. ನಾನು ಈ ಟೈಮಲ್ಲಿ ನಾನು ಸ್ಕೂಲಲ್ಲಿದ್ದೆ, ನನಗೆ ಸ್ಕೂಲಿತ್ತು. ಮತ್ತು ಸಾಯಂಕಾಲ ನಾನು ಸ್ಕೂಲಿಂದ ಬರುವಾಗ ಅಕ್ಕ ಅಮ್ಮ ಒಂದು ಪಲ್ಯ ಮಾಡಿದ್ದಾರೆ ಅಂತ ಹೇಳುವಾಗ ನನಗೆ ತುಂಬ ಶಾಕ್ ಆಯಿತು. ನಾನೊಂದು ಬೌಲಿಗೆ ಹಾಕಿ ತಿಂತಾ ಇದ್ದೆ, ತುಂಬ ಟೇಸ್ಟಾಗಿತ್ತು.
ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ನೀವು ಈ ವಿಡಿಯೋ ನೋಡಿರಲ್ಲ, ನಾನು ಈ ಊಟನ ಖಾಲಿ ಮಾಡಿ ಬರ್ತೇನೆ. ಇನ್ನು ಮುಂದಿನ ವಿಡಿಯೋಗೆ ಸಿಕ್ಕೋಣ. ಅಲ್ಲಿವರೆಗೆ ರಾಮ್ ರಾಮ್. Thank you for watching.